ಹಾಯ್ ಹಲೋ, ನಮ್ಮ ಮಲ್ಲಿಗೆ ಗಿಡದ ಅವಸ್ಥೆಯನ್ನು ನೋಡಿ ಅಂತ. ಇವಾಗ ಇಷ್ಟು ದಿವಸ ಅಂದರೆ ಮಳೆ ಒಂದು ಸ್ವಲ್ಪ ಬಿಟ್ಟು ಬಿಟ್ಟು ಬರ್ತಿತ್ತು. ಒಂದು 2-3 ದಿವಸ ಆಯಿತು ಕಂಟಿನ್ಯೂಸ್ ಆಗಿ ಮಳೆ ಬರ್ತುಂಟು. ಇಲ್ಲಿ ನೋಡಿ ಹೇಗೆ ನಾನು ಫ್ಲೋರನ್ನು ಕ್ಲೀನ್ ಮಾಡೋದು, ಹೇಗೆ ಯಾವುದಾದ್ರೂ ಸಹ ಹೇಗೆ ಮಾಡೋದು, ಒಂದು ಸಹ ಆಗೋದಿಲ್ಲ. ಎಲ್ಲ ಎಲೆ ಎಲ್ಲ ಉದುರಿ ಉಂಟಲ್ಲ, ಗಿಡ ಎಲ್ಲ ಏನಾಗಲಿಲ್ಲ. ನನ್ನ ಗಿಡ ಈ ಸಲ ಅಂತೂ ಏನಾಗಲಿಲ್ಲ, ಬಟ್ ಎಲ್ಲ ಎಲೆ ಉದುರಿದೆ. ಮೇಂಟೆನೆನ್ಸ್ ಅಂತೂ ಫುಲ್ ಸ್ಟ್ರಕ್ ಆಗಿದೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಇನ್ನಿದನ್ನು ನಾನು ಅಲ್ಲಿಗೆ ಹಾಗೆ ಬಿಟ್ಟಿದ್ದೇನೆ, ಎಂತ ಮಾಡಲಿಕ್ಕೂ ಇಲ್ಲ ಇದನ್ನು. ಅಂದರೆ ನೋಡಿ ಅಲ್ಲಿ ನೋಡಿ ಅಂತೆ ಒಂದು ಆಟ ಅಲ್ಲಿ ಪಾಚಿ ಹಿಡಿದು ಉಂಟಲ್ಲ, ಹೇಗಾಗಿದೆ ಗೊತ್ತಾ? ಸ್ವಲ್ಪ ತಪ್ಪಿದರೆ ಬೀಳುದಂತೂ ಖಂಡಿತ. ಹೇಳಿದರೆ ಓಯ್ ಬಾಯ್ ಕಡೆ ಮೆಲ್ಲ ಬಾ. ಹಾಗೆ ನೋಡಿ ಇಲ್ಲೆಲ್ಲ ಫುಲ್ ಗಿಡದ ಎಲೆ ಎಲ್ಲ ಉದುರಿದೆ. ಅಂತಿಂತೂ ಕ್ಲೀನ್ ಮಾಡಲಿಕ್ಕೆ ಆಗೋದೇ ಇಲ್ಲ ಆಯಿತಾ, ನನಗೆ ತುಂಬ ಕಷ್ಟ ಆಗ್ತದೆ. ಇದು ಕೆಳಗೆ ನೋಡಿ ಎಲೆ ಎಲ್ಲ ಬಿದ್ದು ಉಂಟಲ್ಲ, ಕೊಳತಾಗೆ ಆಗಿದೆ. ಇನ್ನು ಸ್ವಲ್ಪ ಮಳೆ ಬಿಡಬೇಕು, ಮಳೆ ಬಿಟ್ಟ ತಕ್ಷಣ ಫುಲ್ ಒಮ್ಮೆ ಕ್ಲೀನ್ ಮಾಡಿ ರಿಫ್ರೆಶ್ ಮಾಡಬೇಕು ಅಂತ ಇದ್ದೇನೆ. ಒಂದು ಇಲ್ಲೊಂದು ಗಿಡ ಉಂಟು, ಇದು ಏನು ಗೊತ್ತಾ, ಹಾಗೆ ತೆಗಿಲಿಕ್ಕೂ ಆಗುದಿಲ್ಲ ಆಯ್ತಾ, ತೆಗ್ದೆ ತೆಗ್ದೆ. ಇದು ಒಂದು ದೊಡ್ಡ ಹುಳಿ ಉಂಟಲ್ಲ, ಅದರ ಹೆಸರು ಮರ್ತೋಯ್ತು ನನಗೆ. ಬಾ, ಕೆಂಪು, ಒಳಗೆ ಕೆಂಪು ಕಾಣ್ತದಲ್ಲ ಅದು. ನಾನು ಕ್ಯಾಮರಾದಲ್ಲಿ ಕೈ ಹಿಡ್ಕೊಂಡದಂತ. ಇದು ಎರಡು ಗಿಡ, ಇನ್ನೊಂದು ಗಿಡ ಇದೆ. ಇದು ನಾನು ತಿಂದು ಬೀಜ ಹಾಕಿದ್ದು, ಅಂದರೆ ನನ್ನ ಅತ್ತಿಗೆ ಮಡಿಕೇರಿಯವರು, ಸೊ ಹಾಗೆ ಅವರು ತಕೊಂಡು ಬಂದಿದ್ದು. ಅದನ್ನು ತಕೊಯ್ತಾ ಅವರು ತಕೊಂಡು ಬಂದಿದ್ದರು. ಸೊ ಹಾಗಾಗಿ ನಾನು ಮಲ್ಲಿಗೆ ಗಿಡದ ಎಡೆಯಲ್ಲಿ ಬೀಜ ಹಾಕಿದೆ. ಯಾವ ಫ್ರೂಟಿನ ಗಿಡ ಆದರೂ ಸಹ ಉಂಟಲ್ಲ, ಬೀಜ ಆದರೂ ಸಹ ನಾವು ಮಲ್ಲಿಗೆ ಗಿಡದ ಎಡೆಯಲ್ಲಿ ಬೀಜವನ್ನು ಹಾಕಿದರೆ ಉಂಟಲ್ಲ, ತುಂಬ ಚೆನ್ನಾಗಿ ಬರ್ತದೆ ಆಯಿತಾ. ಎಲ್ಲ ಸಹ ಚೆನ್ನಾಗಿ ಬರ್ತದೆ ಅಂತ ಹೇಳಿದರೆ ಅದಕ್ಕೆಂತ ಎಷ್ಟು ಬೀಜ ಹಾಕಿದ್ದೇನೋ ಅಷ್ಟು ಸಹ ಬಂದಿದೆ ನೋಡಿ. ಇಲ್ಲಿ ಒಂದುಂಟು. ಈಗ ಮಳೆ ಅಲ್ವಾ, ಎಲ್ಲಿ ನೆಟ್ಟರು ಸಹ ಹಿಡ್ಕೊ ಆಯ್ತಾ ಇದನ್ನು. ಮುಳ್ಳುಂಟು ನೋಡ್ಕೊಳ್ಬೇಕು. ಏ ಅದ ಒಬ್ಬ ಬಿದ್ದ ಆಯ್ತಾ, ಬಿದ್ದಾಯ್ತಾ, ಎಂತಾಯ್ತು? ಜಾರಿ ಬಿದ್ದೆ ಹೌದಲ್ಲ, ಸಾಕಲ್ವಾ, ಇನ್ನು ಹೋಗುವಲ್ಲ. ಹಾಂ ನೋಡ, ನೋಡಿ ನೋಡಿ ತೋರಿಸು ನೋಡಿ. ಇನ್ನು ಮರ್ಯಾದೆ ತೆಗ್ದೇ ಬಿಟ್ಟನೆಲ್ಲ ಜಾರಿಸಿ ಹಾಕ್ಯಾನ ಅವನು. ಅನಂತದು ಹೇಳಿ ಪ್ರಯೋಜನ ಇಲ್ಲ. ನಾನು ಹಾಗೆ ಬರುವುದಿಲ್ಲ, ಬರೋದನ್ನೇ ಬಿಟ್ಟಿದ್ದೇನೆ ಇವಾಗ. ನಾನು ವೀಡಿಯೋಸ್ ಹಾಕದ ಹಾಗೆ ವಿಡಿಯೋ ಮಾಡುವಂತಾದರೂ ಸಹ ಅವನು ಬರಲಿಕ್ಕೆ ಬಿಡುವುದಿಲ್ಲ ಇಲ್ಲಿಗೆ. ನನ್ನ ಗಿಡಕ್ಕಿಂತಲೂ ಸಹ ಉಂಟಲ್ಲ, ನನ್ನ ಸಬ್ಸ್ಕ್ರೈಬರ್ಸಿನ ಕೆಲವು ವೀಡಿಯೋಸ್ ಎಲ್ಲ ನನಗೆ ಕಳಿಸ್ತಾರೆ. ಕೆಲವು ಗಿಡ ತುಂಬ ಚೆನ್ನಾಗಿದೆ. ಮೊನ್ನೆ ನನ್ನ ಸಬ್ಸ್ಕ್ರೈಬರ್ ಫ್ರೆಂಡ್ ಅವರು ನನಗೆ ಅವರ ಡೀಟೇಲ್ಸ್, ಹಾಂ ಓಕೆ ಓಕೆ, ಅವರು ಡೀಟೇಲ್ಸ್ ಹೇಳಿದರು ಅವರ ಮಲ್ಲಿಗೆ ಇದೆಲ್ಲ. ಅವರಿಗೆ ಸಾಧಾರಣ ಒಂದು 1.5 ಚೆಂಡು ಅಟ್ಟಿಯ ತನಕ ಮಲ್ಲಿಗೆ ಆಗಿತ್ತು, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಹೇಳಿದರು. ಗಿಡ ಸಹ ತುಂಬ ಚೆನ್ನಾಗಿದೆ, ಅವರ ಮೇಂಟೆನೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಈ ಸಲ ಒಳ್ಳೆ ರಿಸಲ್ಟ್ ಬಂದಿದೆ. ಮತ್ತು ಮಲ್ಲಿಗೆಯಿಂದ ಯಾರು ಸೋತಿಲ್ಲ ಆಯಿತಾ, ಒಳ್ಳೆಯ ರಿಸಲ್ಟ್ ಇದೆ ಮಲ್ಲಿಗೆಯಲ್ಲಿ. ಮಾಡುವವರಿಗೆ ಚೆನ್ನಾಗಿ ಗಿಡವನ್ನು ಮಾಡುವವರು ಇದ್ದರೆ ಖಂಡಿತವಾಗ್ಲೂ ಮಲ್ಲಿಗೆ ಗಿಡವನ್ನು ಮುಂದಕ್ಕೆ ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗ್ಬೋದು. ಮತ್ತು ಕೆಲಸ ಕಾರ್ಯಗಳು ಜಾಸ್ತಿ, ಒಂದು 2-3 ಜನ ನಮಗೆ ಫುಲ್ ಸಪೋರ್ಟಾಗಿ ಗಿಡದ ಒಂದು ಅಲ್ಲಿಡು ಮಾಡ್ತಾ ಇರುವವರು ಯಾರಾದರೂ ನಮಗೆ ಸಿಕ್ಕಿದರೆ, ನಮ್ಮ ಮನೆಯಲ್ಲಿ ಸಪೋರ್ಟಿಗೆ ಒಬ್ಬರು ಇದ್ದರೆ ಖಂಡಿತವಾಗ್ಲೂ ಸಕ್ಸಸ್ ಆಯಿತು. ಮತ್ತು ಬ್ಯಾಕ್ಗ್ರೌಂಡ್ ಸಪೋರ್ಟು, ಮಾತಲ್ಲಿ ಸಪೋರ್ಟ್ ಕೊಟ್ಟು ಪ್ರಯೋಜನ ಇಲ್ಲ, ನಮಗೆ ಕೈ ಸಹಾಯಕ್ಕೆ ಕೂಡ ಸಿಗಬೇಕು ಅವರು. ಹಾಗಿದ್ರೆ ಖಂಡಿತವಾಗ್ಲೂ ಗಿಡದ ಮೇಂಟೆನೆನ್ಸ್ ಮಾಡ್ಬೋದು. ಮತ್ತು ಇವಾಗ ಉಂಟಲ್ಲ ಮಳೆಗಾಲಕ್ಕೆ ನಾನು ಅದನ್ನು ಬಿಟ್ಟಿದ್ದೇನೆ, 2 ವರ್ಷ ಸಹ ಮಾಡಿದ್ದೇನೆ. 2 ವರ್ಷ ಮಾಡಿ ಸಹ ನನಗೆ ರಿಸಲ್ಟ್ ಏನು ನನಗೆ ಸಿಗಲಿಲ್ಲ. ಸೊ ಹಾಗಾಗಿ ಈ ವರ್ಷ ನಾನು ಕಂಪ್ಲೀಟ್ ಮೇಂಟೆನೆನ್ಸ್ ಬಿಟ್ಟಿದ್ದೇನೆ. ಇವಾಗ ಹಾಗೆಯೇ ಬಿಟ್ಟಿದ್ದೇನೆ ಗಿಡವನ್ನು. ಇನ್ನು ಮಳೆಯೆಲ್ಲ ನಿಂತ ನಂತರ ಶುರು ಮಾಡಬೇಕು ಅಂತಿದ್ದೇನೆ. ಇವಾಗ ಗಿಡ ಹೀಗಿದ್ದರೂ ಸಹ ಗಿಡ ಪರವಾಗಿಲ್ಲ, ಚೆನ್ನಾಗಿದೆ. ಬಟ್ ಚಿಗುರುವಂಥ ಲಕ್ಷಣ ಯಾವುದೇ ರೀತಿಯಲ್ಲಿ ಸಹ ಕಾಣೋದಿಲ್ಲ. ಮಳೆ ವಿಪರೀತ ಬರ್ತುಂಟು ಇವಾಗ, ಹಾಗಾಗಿ ಎಂತ ಮಾಡಲಿಕ್ಕೂ ಆಗೋದಿಲ್ಲ. ಏನೇ ಆಗಲಿ ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ. ಓಕೆ, ಇವರು ಇಲ್ಲಿ ಏನೆಲ್ಲ ಮಾಡಿ ಹಾಕಿದ್ರು, ನಾನು ಇಲ್ಲಿ ಮಾತಾಡ್ತಾ ನಿಂತರೆ ಏನೆಲ್ಲ ಆದೀತು. ಸೊ ಹಾಗಿದ್ರೆ ಬಾಯ್, ನಾಳೆ ಕಾಣುವ. ಓಕೆ.